ರೂಪ ರೂಪ ರೂಪ, ನಾನು ಬಿತ್ತಿದ ವಿಷದ ಬೀಜ ನಿನ್ನ ಹೊಟ್ಟೆಯಲ್ಲಿ ಪಾಪದ ಪಿಂಡವಾಗಿ ಉದ್ಭವಿಸ್ತಾ ಇದೆ. ಇಂದಲ್ಲ ನಾಳೆ ಆದ್ರೂ ನೀನು ಗರ್ಭಿಣಿಯಾಗುವುದು ಗ್ಯಾರಂಟಿ ರೂಪ, ಗ್ಯಾರಂಟಿ. ಆಗ ನೀನು ಗರ್ಭಿಣಿಯಾದಾಗ ನಿನ್ನ ಗರ್ಭಕ್ಕೆ ಕಾರಣ ಯಾರು ಅಂತ ಕೇಳಿದಾಗ ಈ ನಮ್ಮ ಪ್ರೀತಿ ಪ್ರೇಮ ತಕ್ಕ ಉತ್ತರ ಕೊಡುತ್ತೆ ರೂಪ, ತಕ್ಕ ಉತ್ತರ ಕೊಡುತ್ತೆ. ಏ ರೂಪ, ನನಗೆ ಬೇಕಾಗಿರೋದು ನಿನ್ನ ಅಂಗ ಸುಖ ಅಲ್ಲ, ಸಿರಿವಂತಿಕೆಯಿಂದ ತುಂಬಿ ತುಳುಕಾಡುತ್ತಿರುವ ನಿನ್ನ ಅರಮನೆಯ ಸಕಲ ಐಶ್ವರ್ಯ ಬೇಕು ನನಗೆ, ಸಕಲ ಐಶ್ವರ್ಯ ಬೇಕು ನನಗೆ. ಹೇಗಾದ್ರೂ ಮಾಡಿ ನಿನ್ನ ನನ್ನ ಒಳದಾಗಿ ಮಾಡಿಕೊಂಡು ನಿನ್ನ ಮನೆ ಮನೆಯಲ್ಲಿರುವ ಸಕಲ ಐಶ್ವರ್ಯನ ನನ್ನ ಕೈವಶ ಮಾಡಿಕೊಂಡು ಒಂದು ದಿನ ಚಟ ತೀರಿದ ಮೇಲೆ ಚಟ್ಟಕ್ಕೇರಿಸುವುದೇ ಕರ್ಮೇಂದ್ರನ ನೀತಿ. ಅದಕ್ಕೆ ಹೇಳ್ತಾರೆ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ.